ಅಮ್ಮ ಅಮ್ಮ, ಲೇ ಇದ್ಯಾಕ್ಲೇ ಪದ್ಮ, ಯಾಕಮ್ಮ ರಾಣಿ ಅಳ್ತಾ ಇದೀಯಾ? ಲೇ ಇದ್ಯಾಕ್ಲೇ ಪದ್ಮ ಹಿಂಗಳ್ತಾ ಇದೀಯ, ಏನಾಯ್ತ್ಲೇ? ಲೇ ಯಾಕ್ಲೇ? ಹಾಂ, ಯಾಕೆ ಅಳ್ತಾ ಇರೋದ? ನೋಡಮ್ಮ, ನಿಮ್ಮ ಅಣ್ಣ ಮನೆಗೆ ನಾನು ಇರಲ್ಲ ಅಂದರೆ ಇರಲ್ಲ. ನನಗೆ ಬೇರೆ ಮನೆ ಮಾಡ್ಕೊಡ್ತೀರಂದ್ರೆ ಇರ್ತೀನಿ, ಇಲ್ಲ ಅಂತಂದರೆ ನಾನು ಆ ಕೊಂಪೆಗೆ ಹೋಗೋದೇ ಇಲ್ಲ. ಸಾಕಂತ ಎತ್ತು. ಅಯ್ಯ, ಅವ್ರಿಗಿನ್ನ ಬೇಕಾ? ಅಯ್ಯೋ ಪಾಪ, ಗಂಡ ಅಂತ ಎಷ್ಟು ಒಳ್ಳೆಯವರು. ಹಾಂ, ಅವ್ರಿಗಿನ್ನ ಅತ್ತೆ ಮಾವನ್ ಬೇಕೇನೆ ನಿಂಕ? ಹಾಂ ಅಜ್ಜಿ, ನಿಂಗೇನು ತಿಳಿಯಲ್ಲ, ನೀನು ಬಾಯ್ ಮುಚ್ಕೊಂಡಿತ್ತೆ. ಅಮ್ಮ, ನಾನು ಆ ಮನೆಗೆ ಹೋಗಲ್ಲ. ನಾನು ಹೋಗ್ಬೇಕು ಅಂತಂದರೆ ನ್ಯಾಯ ಪಂಚಾಯತಿ ಮಾಡಿ, ಇಲ್ಲ ಬೇರೆ ಮನೆ ಮಾಡಿಕ್ರೆ. ಇಲ್ಲ ಅಂತಂದರೆ ನನ್ಗೆ ಅವನ ಸವಾಸನ ಬೇಡ, ನಾನು ಇಲ್ಲೇ ಇದ್ಬಿಡ್ತೀನಿ. ಯಾಕೆ, ಏನಾಯ್ತೆ, ಏನಂದ್ರೆ? ಹಾಂ ಲೇ ರಾಣಿ, ಬೇಕೇನೆ ಏಟ್ಗಳು? ಅಲ್ಲ, ಏನಂತೆ ನಮ್ಮ ಅಣ್ಣಕ ನಮ್ಮ ಅತ್ತಿಗೆಕ? ಹಾಂ, ಏನಂತೆ ರೋಗ? ಅವ್ರು ಕೇಳ್ದಂಗೆ ಮದುವೆ ಮಾಡಿಕೊಟ್ರೆ, ಅವ್ರು ಕೇಳಿದ್ದೆ ಹೊಡೆದೆ ಕೊಟ್ರೆ, ಇನ್ನೇನಂತೆ ಅವ್ರಕ? ಅಮ್ಮ, ಮನೆಗೆ ನಾನು ಜೋರಾಗಿ ಉಸಿರು ಆಡಂಗಿಲ್ಲಮ್ಮ, ಉಸಿರು ಆಡಂಗಿಲ್ಲ ನಾನು ಜೋರಾಗಿ, ಅದಕ್ಕೂ ಜಗಳಕ್ಕೆ ಬರ್ತಾರೆ. ಅಲ್ಲ, ನಮ್ಮ ಮಾವನ್ ಕೆಮ್ಮು ಬಂದಿತ್ತಮ್ಮ, ಮಗು ಮಗ್ದತ್ರ ಹೋಗಿ ಕೊಸ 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 ಅಂತಾನೆ. ತಿನ್ನೋಗು ಪಕ್ಕದಾಗೆ ಕುಲ್ಸ್ಕೊಬೇಕು. ಅವಳಿಲ್ಲ ಅಂತಂದ್ರೆ ಅಪ್ಪನ ಗಂಟ್ಲಾಗ ಇಟ್ಟೇ ಇದೆಯಲ್ಲ. ಹ್ಞೂ, ತಿನ್ನೋಗು ಕೊಸ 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 ಅಂತ ಇರ್ತಾನೆ. ನಾನು ಏನು ಅಂದಿಲ್ಲಮ್ಮ. ಅಲ್ಲ ಮಾವ, ಮಗು ಅದೇ ಮನೆಗ ಹಿಂಗೆ ಕೆಮ್ತಾ ಇದೆಯಲ್ಲ ನೀನು, ಎಲ್ಲನ ದೂರ ಕುತ್ಕೊಂಡು ಕೆಮ್ಮಕ್ಕಾಗಲ್ಲ, ಯಾಕೆ ಹಿಂಗೆ ಕೆಮ್ತಾ ಇದೆಯಾ? ಮಗುಗೆ ಹೆಚ್ಚು ಕಮ್ಮಿ ಆದ್ರೆ ಅಂತ ಅಂದಿದ್ದಷ್ಟೇ. ಹ್ಞೂ, ಏನು ಆಡಬಾರ್ದು ಮಾತುಗಳಾಡ್ತಾರಮ್ಮ.
ನಮ್ಮ ತಾತನ ನಮ್ಮ ಇತ್ತ ಹ್ಮ್ ನೀನೇನೆ ಯಾವರನ್ನ ಮುಖ
ಅದಕ್ಕೆ ನಮ್ಮ ಯಜಮಾನ ನಮ್ಮ ಅಮ್ಮನ್ನ ನಮ್ಮ ಅಪ್ಪನ್ನ ಸೇರಲ್ಲ ಕೂಡಲ್ಲ ಅಂತ ಬಾಯಿಗೆ ಬಂದಂಗೆ ಬೈತಾವನಮ್ಮ. ಅದಕ್ಕೆ ಯಾಕೆ ಬೇಕು ಯಾಕೆ ಬೇಕು ಹೇಳು, ನನ್ನ ಕೈಲಂತೂ ಮಾಡೋಕ್ಕಾಗಲ್ಲಮ್ಮ. ಬೆನ್ನು ನೋವಂದ್ರೆ ನೋವು ಪ್ರೀತ ಮಾಡಿ ಹಾಕಿ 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 ನಂಗೆ ಸುಸ್ತಾಗ್ಬಿಟ್ಟದೆ. ಈ ಅಮ್ಮನ ಪಾತ್ರೆಗಳು ಉಜ್ಕೊಡಲ್ಲ, ಬಟ್ಟೆಗಳು ಕೊಡಲ್ಲ, ಇಪ್ಪತ್ನಾಲ್ಕು ಗಂಟೆ ತ್ವಾಟ ಬೀದಿ ತ್ವಾಟ ಬೀದಿ ಅಂತ. ಹ್ಞೂ, ಬೀದ ಕೂತ್ಕೊಳ್ಳೋದು, ಅವ್ರು ಇವ್ರು ಮಾತುಗಳು ಹೇಳೋದು. ಅವಳಿಗೇನೋ ಚೆನ್ನಾಗಿಲ್ಲ ಬೆನ್ನು ನೋವು ಅಂತಾಳೆ ಅಂತ ಒಂದು ಬೋಕಿ ಉಜ್ಕೊಡಲ್ಲ, ಒಂದು ಬಟ್ಟೆ ಪೇಲ್ಕೆ ಹೋಗ್ಕೊಡಲ್ಲ. ಯಾಕೆ ಬೇಕು ನಂಗೆ? ನನ್ನ ಕೈಲಾಗಲ್ಲಮ್ಮ ಮಾಡೋಕ್ಕ, ಆಗಲ್ಲ ಅಂದ್ರೆ ಆಗಲ್ಲ. ಸರಮ್ಮ, ಸರಿ ಸರಿ. ಹ್ಞೂ, ಅಲ್ಲ, ನೀವೇನ್ರು ಗಣ್ಣು ಅವ್ರೇನ್ರು ಗಣ್ಣು, ಇರೋದು ಒಂದು ಮಗು.
ಇಷ್ಟು ಜನಕ್ಕೆ ಅಡುಗೆ ಮಾಡಿಕ್ಕಾಗಲ್ಲ, ಬೋಕಿಗಳು ಉಜ್ಜಕ್ಕಾಗಲ್ಲ, ಬಟ್ಟೆಗಳು ಒಗ್ಯಕ್ಕಾಗಲ್ಲ ಅಂತಂದರೆ ನೀನೆಂತ ಹೆಂಗಸೆ? ಹೆಣ್ಣು ಜನಕ್ಕೆ ನಾಶಿಗೆ ಆಗಬೇಕು ನಿನ್ನಂತ ಅವಳಿದ್ರೆ ಸಾಕಂತ್ಕ. ಎತ್ಕೊಂಡು ಹೋಗಿ ಹೋಗಿ ಮನೆಕ.
ಅತ್ತೆ, ನನ್ನ ಮಗಳ ಬಾಧೆ ನಮ್ಮ ಮಗಳು ತಿಳಿದು ನಿನಗೇನತ್ತೆ? ಸುಮ್ಮನೆ ಇರತ್ತೆ. ಇವಾಗ ನಿನ್ನ ಮಗಳು ಪುಟ್ಟಿ ಬಂದರೆ ನೀನು ಎಷ್ಟು ಸೌಕರ್ಯ ಮಾಡಲ್ಲ? ಹಾಂ,
ಅಯ್ಯೋ ನನ್ನ ಮಗುವೇ ನಿಂಗೆ ಬರಲ್ಲಮ್ಮ, ಮಾಡೋಕ್ಕಾಗಲ್ಲ ಅಂತ. ಅವ್ರ ಅತ್ತೆ ಕೂತಿದ್ದ ಜಾಗದಾಗಿಂದ ಕದಲೋದೇ ಇಲ್ಲ, ಎಲ್ಲ ತಗೊಂಡೋಗಿ ಮುಂದಕ್ಕೆ ಇಕ್ತಾಳೆ. ನನ್ನ ಮಗು ಹಿಂಗೆಲ್ಲ ಮಾಡಲ್ಲಮ್ಮ, ಇರೋದನ್ನ ಹೇಳ್ಬೇಕು, ಇಲ್ದಿದ್ನ ಯಾಕೆ ಹೇಳ್ಬೇಕು? ನನ್ನ ಮಗುಗೆ ಏನು ತಿಳಿಯಲ್ಲ, ಅಮಾಯಕಲವಳು. ಆದರೂ ಗಂಡ ಜೊತೆಗೆ ಮುಚ್ಚಿಟವಾಗಿ ಸಂಸಾರ ಮಾಡ್ಕೊಂಡವಳೆ. ಇವಳಗೆ ಮೂರು ಮೂರು ದಿವ್ಸಕ್ಕೆ ಜಗಳಕ್ಕಿಲ್ಲಲ್ಲ.
ಇವಾಗ ಏನು ಮಾಡ್ಬೇಕತ್ತೆ ನನ್ನ ಮಗಳನ್ನ? ಏನು ಮಾಡ್ಬೇಕು ಹೇಳು? ಎಲ್ಲ ಕೆರಕೋ ಬೈಕೋ ತಿಳ್ಬಿಟ್ಟು ಬಂದ್ಬಿಡ್ಬೇಕಾ? ನೀನು ಹೇಳ್ತಾ ಇರೋ ಲೆಕ್ಕಾಚಾರ ನೋಡಿದ್ರೆ ಹಂಗೆ ಅದೇ. ಕೆರಕೋ ಬೈಕೋ ನನ್ನ ಮಗಳನ್ನ ತಿಳ್ಬಿಟ್ಟು ಬರಬೇಕು, ಆವಾಗ ನಿಂಗೆ ನೆಮ್ಮದಿ ಆಗ್ತದೆ.
ಅಯ್ಯೋ ಹಂಗೆಲ್ಲ ಹೇಳಿದ್ನಮ್ಮ ನಾನು, ನೀನ್ಯಾಕ ಹಿಂಗೆ ಸಿಡ್ಗುತ್ತೀಯ? ನಾನು ಹೇಳಿದ್ದ ನಿನ್ನ ಮಗಳನ್ನ ಕೆರ್ಕೋಬೇಕು ತಳ್ಳು ಅಂತ. ಅಯ್ಯೋ ನಿಮ್ಮ ಇಷ್ಟನಮ್ಮ, ನೀವೇನೋ ಮಾಡ್ಕೊಂಡ್ರೆ ತಗಲ್ರೆ, ನಂಗೆ ಯಾಕೆ ಬೇಕು?
ಹಂಗಂತೇಳಿ ಸುಮ್ಮನೆ ಕೂತ್ಕ. ಏ ನಡಿಯ, ಬ್ಯಾಗ್ ಎತ್ಕೊಂಡು ಅವನೆತ್ಕೊಂಡು ಬರೋವರೆಗೂ ನೀನು ಹೋಗಿದ್ದೆಯ. ಹ್ಞೂ ಬರ್ತಾನೆ ನಡಿ, ಒಂದಲ್ಲ ಒಂದು ದಿವಸ ಬರ್ತಾನೆ ಎಂಟ್ರು ನೋಡ್ಕೊಂಡು. ಅವಾಗ ಹೇಳ್ತೀನಿ ಅವ್ನು ಸರಿಯಾಗಿ.
ಏಯ್, ನಾನು ಮನೆಗೆ ಹೋಗಕ. ನಮ್ಮ ಮನೆ ಇರಲ್ಲ, ನಮ್ಮ ಮನೆ ಅದ.
ನಿಮ್ಮ ಅಪ್ಪನ ಬರ್ತಾನೆ, ಕರ್ಕೊಂಡು ಹೋಗ್ತಾನೆ, ಅಲ್ಲಿವರೆಗೂ ಇಲ್ಲೇ ಬಿದ್ದಿರು.
ಇರಲ್ಲ ನಾನು.
ಇರಲ್ಲ ಅಂದ್ರೆ
ನಿಮ್ಮ ಮನೆಗೆ ಇರಕ ನಂಗೆ ಇಷ್ಟ ಇಲ್ಲ.
ಹಾಕಮ್ಮ ಹೇಳ್ತೀನಿ ಅವಳ ಮೂತಿ ಮೇಲೆ ಸರಿಯಾಗಿ. ಅವ್ರ ಅಜ್ಜಿ ತಾತನ ಚೆನ್ನಾಗಿ ಉಬ್ಬಿಸ್ಬಿಟ್ಟವ್ರೆ. ನಡಿ, ಅವಳ ಕತೆನ ಬ್ಯಾಗ್ ಎತ್ಕೊಂಡು ನಡಿಯೇ.
ರಾಣಿಯೇ ಏನು ಹೇಳ್ತಾವಳಮ್ಮ ನಿಮ್ಮಮ್ಮನ? ನಿಮ್ಮ ಅಜ್ಜಿ ತಾತನ ಬೈತಾರ ನಿಮ್ಮಮ್ಮನ್ನ?
ಇಲ್ಲ ಅತ್ತಿ, ಬಡಿಲ್ಲ ಬಡಿಲ್ಲ, ಅಮ್ಮಳ ಬಳಿ ಅತ್ತೆ ತಾತಕ ಪಾಪ. ಹ್ಮ್ ಬರ್ತದೆ, ದಿನಾನು ಬರ್ತದೆ. ಗೋಯಲ ಜಾಸ್ತಿ ತಿಂತ್ಯಾ, ತುತ್ತು ಯಾಂಚಿ ತಿಂತ್ಯಾ ಅಂತ ಬರ್ತದೆ.
ಅಯ್ಯೋ ಅವಳ ಮಕ ಮುಚ್ಚೋಗ ಹೋಗಮ್ಮ, ಎಲ್ಲ ನಿಮ್ಮ ಅಜ್ಜಿ ಬುದ್ಧಿಗಳು.
ಹ್ಮ್ ಅಜ್ಜಿ, ನಾನು ಮನೆಗೆ ಹೋಗ್ತೀನಿ, ನಾನು ಇಲ್ಲಿ ಇರಲ್ಲ. ಅಜ್ಜಿ ತಾತ ಹೋಗು ನಂಗ.
ನಿಮ್ಮ ತಾತನ ಬರಲಿರುವ ಕಳಿಸ್ತೀನಿ. ಹಾಂ, ನಿಮ್ಮ ತಾತನ ಜೊತೆಗೆ ಕಳಿಸ್ತೀನಿ.
ಹ್ಮ್, ಆಯ್ತು.
ಲೇ ಸುಬೆ, ಊಟ ಎದ್ಕೊಂಬೋಗಿ, ಊಟ ಎದ್ಕೊಂಬ, ನಂಗೆ ಹೊಟ್ಟೆ ಹಸ್ದದೆ. ಊಟ ಎದ್ಕೊಂಬರಿಲ್ಲ ಅಂತಂದ್ರೆ ನಿಂಗೆ ಗಾಂಜಾನ ಬಿದ್ಬಿಡ್ತೀನಿ ಇವಾಗ.
ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಸರೋಯ್ತು, ಇಲ್ಲ ಅಂತಂದ್ರೆ ಬೀಳ್ತಾವ ನಿನ್ ಕೇಟ್ಗಳು. ನೀನು ಒಟ್ಟುರ್ದೋಗ, ನಿನ್ನ ಮರಕಾಗ ಕಾಯಿಲೆ ಕಷ್ಟ ಬೆಂಕಿಕ್ಕ. ಯಾರ ಮನೆಕಂದ್ರೆ ಅವ್ರ ಮನೆಗೆ ನುಗ್ತಾ ಇರ್ತೀಯಲ್ಲ, ಏನಕ್ಕ ಈ ಸುಖ ನನ್ನ ಮದುವೆ ಮಾಡ್ಕೊಂಬಂದಿರೋದು ನೀನು?
ಆ ಹ್ಞೂ ಊಟ ಎದ್ಕೊಂಬೋಗು, ತಿನ್ಬಿಟ್ರು ಅಷ್ಟೊತ್ತು ಮಲ್ಕೊಂಬತ್ತೀನಿ, ಸರೋತದೆ.
ಇದು ನಿನ್ನ ಮನೆ ಅಲ್ಲ,
ಓ ಪಕ್ಕದ ಮನೆಯವ್ರ ಮನೆಗೆ ಬಂದ್ಬಿಟ್ಟಿದ್ದೀನಾ? ಸರಿ ತಡಿ, ಹೋಗ್ತೀನಿ, ನಮ್ಮ ಮನೆಗೆ ಹೋಗ್ತೀನಿ. ನಡಿ ನಮ್ಮ ಮನೆಗೆ ಹೋಗೋಣ.
ಆಸ್ಪತ್ರೆಗೆ ಬಂದಿರೋದು.
ಓ ಜ್ವರ ಬಂದ್ಬಿಟ್ಟದೇನಾ ನಿಂಗ? ಓ ಸರಿ ಸರಿ, ತೋರ್ಸ್ಕ, ನಾನು ಆಶಾ ಕುತ್ಕೊಂಡಿರ್ತೀನಿ, ತೋರ್ಸ್ಕೊಂಬಾ.
ನನಗೇನು ಬಂದಿಲ್ಲ ರೋಗ, ಬಂದಿರೋದು ನಿಂಕ.
ನಂಗ ನಂಗೇನು ರೋಗ ಬಂದೆ ಸುಬ್ಬೆ?
ಮರು ಕಾಯಿಲೆ, ಮರು ಕಾಯಿಲೆ.
ಓ ಯಾವಾಗಿಂದ ಮರುಗಾಲ ನಿಂಗ?
ನನಗಲ್ಲ, ನಿಂಗೆ ಬಂದಿರೋದು.
ಓ, ನನಗಲ್ಲ ನಿಂಗ. ಹ್ಞೂ ಸರಿ ಸರಿ, ತೋರ್ಸ್ಕ. ಎಲ್ಲ ಡಾಕ್ಟ್ರು ಯಾವ್ದಾವ್ರನ್ನ ಡಾಕ್ಟ್ರು ಪದೇನ ಇಲ್ಲ?
ತಡ್ಕೊ ಬರ್ತಾನೆ.
ಹ್ಞೂ ಸರಿ ಸರಿ, ನಾನಿಲ್ಲೇ ಕುತ್ಕೊಂತೀನಿ ನೋಡ್ಸ್ಕಮ್ಮ. ಹ್ಞೂ ನನಗಲ್ಲ ನಿಂಗ. ಸರಿ ಸರಿ, ತೋರ್ಸ್ಕ.
ಎಲ್ಲ ಕರ್ಮ ನಂದು.
ಎಲ್ಲಿಮ್ಮ, ಸ್ವಲ್ಪ ದಾರಿ ಬಿಡಿ.
ಮೇಡಮ್ಮ, ಅವರೇ ಅವರೇ ಪೇಷಂಟ್ ನೋಡ್ರಿ.
ಎಲ್ಲಿಪ್ಪ, ಸ್ವಲ್ಪ ಈ ಕಡೆಗೆ ಬಾ.
ಮೇಡಮ್ಮ ಮೇಡಮ್ಮ
ಮೇಡಮ್ಮ, ನಮ್ಮೊಳಗೆ ನಮ್ಮೊಳಗೆ ಯಾಕೋ ಚೆನ್ನಾಗಿಲ್ಲ ಮೇಡಮ್ಮ. ಆಸ್ಪತ್ರೆಗೆ ಕರ್ಕೊಂಬಂದ್ರೆ ಹಂಗೆ ನೋಡಿ ಮೇಡಮ್ಮ. ಯಾರಿಗೂ ಹುಷಾರಿಲ್ಲ? ಇವಳಿಗೆ ಇವಳಿಗೆ.
ಅಯ್ಯೋ ನಂಕಲ್ಲ ಮೇಡಮ್ಮ, ನಮ್ಮ ಯಜಮಾನಕ್ಕ.
ಮೇಡಮ್ಮ, ನನಗೇನು ಗಾಯ ಇಲ್ಲ ಮೇಡಮ್ಮ, ನಾನು ಆರಾಮಾಗೇ ಇದ್ದೀನಿ. ಇವಳಿಗ ಒಂದು ನಾಲ್ಕು ಇಂಜೆಕ್ಷನ್ ಕೊಟ್ಬಿಡ್ರಿ, ಪಾಪ ಆಸ್ಪತ್ರೆಗೆ ಬಂದವಳೆ. ಹ್ಞೂ ನಾನು ಡಾಕ್ಟ್ರಲ್ಲ, ಇಲ್ಲಿ ನರ್ಸು, ಡಾಕ್ಟ್ರು ಬರ್ತಾರೆ.
ಓ ಹೌದಾ ಮೇಡಮ್ಮ? ಹ್ಞೂ ಸರಿ ಮೇಡಮ್ಮ, ಆಯಿತು.
ಓ ಡಾಕ್ಟ್ರೆಲ್ಲ ಡಾಕ್ಟ್ರು ಏನ್ರಿ ನೀನು? ಅಯ್ಯೋ ಡಾಕ್ಟ್ರ್ ಎಂತಿಯಲ್ಲಪ್ಪ, ನರ್ಸು ನಾನಿಲ್ಲಿ. ಅಯ್ಯೋ ನಾನೇ ಅವಾಗ ನಿನ್ನ ಮದುವೆ ಆಗಿದ್ವಾ? ನಾನು ನಿನ್ನ ಮದುವೆನೇ ಆಗಿಲ್ಲ. ಹಾಂ, ನನ್ನೆಂದ್ರೆ ಅವಾಗ ಎಲ್ಲಿ ಸೀರೆ ಉಟ್ಕೊಂಡು ನಿಂತ್ಕೊಂಡಿದ್ಲಲ್ಲ, ಇದೇನಿದ್ವಾ ಚಿಕ್ಕ ಮಕ್ಳು ಹಾಕೊಳ್ಳಂಗೆ ಹಾಕೊಂಬಿಟ್ಟವಳೆ. ಅಯ್ಯೋ ಅವಳ ಮಗ ಮುಚ್ಚೋಗ ಹೋಗು, ಏನು ಬಂತು? ಹ್ಞೂ ಮನ್ಯಾಗ ಶಾಂತಿ, ಈಚೆ ಬಂದ್ರೆ ಡಿಸ್ಕೋ ಶಾಂತಿ ಆಗ್ಬಿಟ್ಟವಳೆ. ಹ್ಞೂ ಏನಪ್ಪ ಅದು? ನಾನೇನ್ರು ಆವಾಗ ಸೀರೆ ಉಟ್ಕೊಂಡು ತಲೆ ಮೇಲೆ ಸೆರಗ ಹಾಕೊಂಡಿದ್ಲು, ಮನ್ಯಾಗ ಶಾಂತಿ ಆಗಿತ್ತಾಳೆ, ಈಚೆ ಬಂದ್ರೆ ಡಿಸ್ಕೋ ಶಾಂತಿ ಆಗ್ಬಿಡ್ತಾಳೆ ನೋಡು. ಹ್ಞೂ ಎಷ್ಟು ಮಾತ್ರ ಇರಬೇಕು.
ಅಯ್ಯೋ ನಿನ್ನ ಹೆಂಡತಿ ಎಲ್ಲ ಪಕ್ಕದಲ್ಲೇ ಇದ್ದಾಳೆ ನೋಡಪ್ಪ.
ಅಲ್ಲಲ್ಲ, ಇವಳೆಲ್ಲ ನನ್ನ ಎಲ್ರು, ನೀನೇ ನನ್ನ ಎಲ್ರು. ಬಾ ಮನ್ಗೋಗನ್ ಬಾ. ಹ್ಞೂ ಮಳೆ ಬರ ಬರಂಗದ ಬಾ ಮನ್ಗೋಗನ್ ಬಾ. ನೆದ್ಗಿಂದ ಹೋಗ್ಬಿಟ್ರು ಆಮೇಲೆ ನೆಗಡಿ ಗಿಡಿ ಬಂದ್ಬಿಡೋದು, ಬಾ ಹೋಗೋಣ.
ಏನಮ್ಮ ಇವ್ರಿಗೇನು ಪ್ರಾಬ್ಲಮ್ಮು? ಮೇಡಮ್ಮು ಅದೇ ಮರ್ತೋಗೋದು ಕಾಯಿಲೆ ಬಂದ್ಬಿಟ್ಟದ ಮೇಡಮ್ಮ. ಚೆನ್ನಾಗೇ ಇದ್ನ, ಈ ಮೂರ್ನಾಲ್ಕು ದಿವಸದಿಂದ ಮರ್ತೋಗೋ ಕಾಯಿಲೆ ಬಂದ್ಬಿಟ್ಟದೆ. ಏ ನಮ್ಮನೆ ಅಂತ ಬೇರೆಯವ್ರ ಮನೆಗ್ಲಕ್ಕೆಲ್ಲ ಹೋಗ್ತಾನೆ, ಅವರು ಜಗಳಕ್ಕೆ ಬರ್ತಾರೆ.
ಓ ಹೌದಾ, ಸರಿ ರಮ್ಮ, ಡಾಕ್ಟ್ರು ಬರ್ತಾರೆ. ಲೇ ಬರ ಲೇ ಡಿಸ್ಕೋ ಶಾಂತಿ ಎರ್ತದ ಬರ್ತೀನಿ ಹಿಂದೆ ನೋಡ, ಉಂಚು ಬರ ತಕೊಂಡು ತೀರ್ತೀನಿ ನೀಕ. ಲೇ ಡಿಸ್ಕೋ ಶಾಂತಿ, ಡಿಸ್ಕೋ ಶಾಂತಿ.
ಬಾಯಿ ಮುಚ್ಕೊಂಡು ಇರಕ್ಕೆ ಏನು ಕೊಡ್ಬೇಕು? ನಾನು ಇಲ್ಲಿ ನಿಂತ್ಕೊಂಡಿಲ್ಲ.
ಏಯ್ ಓನು ಓ ಅವಳು ಅಲ್ಲಿ ಹೋದವಳು ನೋಡ, ಅವಳು ಡಿಸ್ಕೋ ಶಾಂತಿ. ಅವಳು ನನ್ನ ಹೆಂಡ್ತಿ, ನೀನೆಲ್ಲ ನನ್ನ ಹೆಂಡ್ತಿ. ಬಾಯ್ ಬಾಯ್ತಾ
ತೆಗೆದು ಕಪಾಳ ಕೊಟ್ಟರೆ ಹೆಂಗಿರ್ಬೇಕು, ತಲೆ ಗಿರ್ರ ಅನ್ಬಿಡ್ಬೇಕು.
ತಲೆ ಗಿರ್ರ ಬಿಡಪ್ಪ. ಯಾರ್ಗ ನಿಂಗ ಅನ್ಸ್ಕೊ ಹೋಗು, ಅಲ್ಲೆಲ್ಲ ಹೋಗಿ ಲೈಟ್ ಕಂಬ ತಲೆ ಹೊಡ್ಕೊಂಡು ಗಿರ್ರ ಅಂತ. ಬಾಯ್ ಮುಚ್ಕೊಂಡು ಹೋಗಿಲ್ಲ ಅಂತ. ಏ ಶಾಂತಿ, ಶಾಂತಿ, ಮನೆಯಾಗ ಶಾಂತವಾಗಿದ್ದಾಳೆ, ಈಚೆಗೆ ಬಂದ್ರೆ ಡಿಸ್ಕೋ ಶಾಂತಿ ಆಗೋತಾಳೆ ಇವಳು. ಮಗ ಮುಚ್ಚೋಗ ಇವಳು ಬಾಯ್ ಮುನ್ನಾಗ.
ಬಾಯಿ ಮುಚ್ಕೊಂಡು ಕೂತ್ಕಂತೀಯಾ?
ಯಾರಿಗೆ ಹೇಳ್ತಾ ಇರೋದು ನೀನು?
ನಿಂಗೆ ಹೇಳ್ತಾ ಇರೋದು.
ಯಾವ ಇವಳ ಯಾವ್ದನ್ನ ಡಾಕ್ಟ್ರು?
ಡಾಕ್ಟ್ರು ಬರ್ತಾನೆ, ರೋಷ ತಡ್ಕೋ. ಡಾಕ್ಟ್ರೇ ಬರ್ರಿ ಡಾಕ್ಟ್ರೇ, ನಮ್ಮ ಯಜಮಾನ್ರು ನೋಡ್ರಿ, ಇವ್ರಿಗೇನೋ ಮರು ಕಾಯಿಲೆ ಬಂದ್ಬಿಟ್ಟದೆ.
ಓ ಡಾಕ್ಟ್ರೇ ನಮಸ್ಕಾರ ನಮಸ್ಕಾರ.
ಹಾಂ ನಮಸ್ಕಾರನಪ್ಪ, ಹೇಳಪ್ಪ ಏನು ತೊಂದರೆ?
ಡಾಕ್ಟ್ರೇ ನನಗೇನು ತೊಂದರೆ ಇಲ್ಲ, ನೀನು ಹೆಂಡ್ತಿ ನಂಗೆ ಬೋಲ್ ತೊಂದರೆ ಕೊಡ್ತಾವಳೆ.
ನನ್ನ ಹೆಂಡತಿ ನಿನಗೆ ತೊಂದರೆ ಕೊಡ್ತಾವಳ?
ಹ್ಞೂ ಡಾಕ್ಟ್ರೆ, ಬೋಲ್ ತೊಂದರೆ ಕೊಡ್ತಾವಳೆ. ಹ್ಞೂ ಅಯ್ಯೋ ಅದಕ್ಕೆ ಯಾಕೆ ಹೇಳ್ತೀಯ, ಬೋಲ್ ತೊಂದರೆ ಕೊಡ್ತಾವಳೆ. ನೀನೇನ್ರ ನೀನು ಅಷ್ಟು ಅದು ಬರ್ತಾ ಈಗಪ್ಪ, ಇಲ್ಲ ಅಂದರೆ ನಾನು ತಾಳಿ ಕಟ್ಬಿಡ್ತೀನಿ ನೋಡ.
ಎಲ್ಲೋದ್ಲವಳು ಆಳೋದಳು? ಎಲ್ಲೋದ್ಲು ನನ್ನ ಹೆಂಡತಿ? ಎಲ್ಲವಳೆ ತೋರ್ಸೋ.
ಎಲ್ಲಿ ನನ್ನ ಹೆಂಡ್ತಿ? ಎಲ್ಲೋ ನನ್ನ ಹೆಂಡ್ತಿ?
ನಮ್ಮನೆಗೆ ಅವಳೆ. ಹ್ಞೂ, ನಮ್ಮನೆಗೆ ಅವಳೆ ಮಲ್ಕೊಂಡಿದ್ಲು, ಅಲ್ಲೇ ಮಲ್ಸ್ಬಿಟ್ಟು ಬನ್ನಿ. ಹ್ಞೂ.
ಎದ್ದೇಳ ಮೇಲೆ ನಿಮ್ಮ ಮನೆ ಕರ್ಕೊಂಡು ನಡಿ ನನ್ನನ್ನು.
ಅಯ್ಯೋ ಹೋಗಿ, ಈ ಮುಂಡು ಮಗನು ಒಳ್ಳೆ ಡಾಕ್ಟ್ರು, ಇವನು ಮಕ್ ಮುಚ್ಚೋಗ. ಅವನೇನು ಹೇಳ್ತಾನೆ ಅಂದ್ರೆ ಇವನು ಸೀರಿಯಸ್ ಆಗ್ಬಿಟ್ಟವನೆ. ಅಯ್ಯೋ ಡಾಕ್ಟ್ರೇ,
ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರ್ತೀಯನಮ್ಮ, ಇದು ಫ್ಯಾಮಿಲಿ ಮ್ಯಾಟ್ರು, ಮಧ್ಯೆ ಬಾಯಕ್ ಬೇಡ.
ಥೋ ತೆರಿಗೆ, ಇವು ಮುಂಡ ಮಕ್ಳ ಹತ್ರ ಹೋಗೋದು ನನಗೆ ಬಂದದಲ್ಲಪ್ಪ.
ಎಲ್ಲಿ ನನ್ನ ಹೆಂಡ್ತಿ?
ಅಯ್ಯೋ ನೀನ್ ಎಂತಿನೂ ಇಲ್ಲ, ಯಾರೂ ಇಲ್ಲ, ನೀನ್ ಬಾಯಿ ಮುಚ್ಕೊಂಡಿರೋ. ಫಸ್ಟ್ ಆ ಅಪ್ಪನ ಕಾಯಿಲೆ ನೋಡು.
ನಾನು ಸರ್ ಸುಮ್ಮನೆ ಇರಮ್ಮ, ಬಾಯಿ ಮುಚ್ಕೊಂಡು. ನನ್ನ ಹೆಂಡ್ತಿಗೆ ನಿಮ್ಮ ಮನೇಲಿ ಏನಮ್ಮ ಕೆಲಸ?
ನಾನೇನಪ್ಪ ಬರ್ಬೇಡ ಬರ್ಬೇಡ ನನ್ನಿಂದ ಅಂತ ಬಂದ್ಬಿಟ್ಲು. ಹ್ಞೂ, ನಮ್ಮ ಮನೆಗೆ ಅವಳೆ.
ಅವಳಿಗೆ ಏನು ಮಾಡ್ತೀನಿ ನೋಡ್ತಾ ಇರು.
ಇವ್ನು ಡಾಕ್ಟ್ರು ಮಕ್ಕಷ್ಟು ಬೆಂಕಿತ್ತು ಹೋಗು. ಇವನು ಹೇಳೋದಕ್ಕೂ ಅವ್ನು ಕೇಳೋದಕ್ಕೂ ಸರಿಯಾಗದೆ. ಮುಂದುವರಿಯುವುದು.